ಗ್ರಾಮ ಪಂಚಾಯಿತಿ ಮಟ್ಟದಿಂದ ಕಾಂಗ್ರೆಸ್ ಪ್ರಚಾರ ಸಮಿತಿ ಬಲಿಷ್ಠ: ಎಸ್ ನಾರಾಯಣ್. ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಎಸ್ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿಗೆ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಸಹಮತವಿದ್ದು, ಪಕ್ಷವನ್ನು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಸದೃಢಗೊಳಿಸಲು ಪ್ರಚಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು ಎಂದು ಕೆಪಿಸಿಸಿ ಪ್ರಚಾರ ಸಮಿತಿಯ ಸಂಯೋಜಕ, ಚಾಮರಾಜನಗರ ಜಿಲ್ಲೆಯ ಪಕ್ಷದ ಉಸ್ತುವಾರಿ ಎಸ್ ನಾರಾಯಣ್ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನೇಮಕಾತಿ ಪತ್ರ ವಿತರಿಸಿ ಮಾತನಾಡಿದರು. ಕಾಂಗ್ರೆಸ್ ಪ್ರಚಾರ ಸಮಿತಿ ಕೇವಲ ಚುನಾವಣೆಗೆ ಸೀಮಿತವಾಗಿಲ್ಲ. ಅದು ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಕುರಿತು ಪ್ರಚಾರ ಹಾಗೂ ಬಿಜೆಪಿ ಸರ್ಕಾರದ ವೈಫಲ್ಯವನ್ನ ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಇಂದಿನಿಂದಲೇ ಸಕ್ರಿಯವಾಗಬೇಕು ಎಂದರು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತವನ್ನ ನೀಡುತ್ತಿದೆ. 5 ಗ್ಯಾರಂಟಿ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನ, ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಸರ್ಕಾರ ನೀಡುತ್ತಾ ಇರುವ ಭರಪೂರ ಅನುದಾನಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜನಪರ ಆಡಳಿತ ಪರವಾಗಿ ಪ್ರಚಾರ ಸಮಿತಿಯು ಹೆಚ್ಚು ಪ್ರಚಾರಪಡಿಸುವಲ್ಲಿ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆಗೆ ಗೊಳ್ಳಬೇಕು. 4 ಕ್ಷೇತ್ರಗಳಲ್ಲಿಯೂ ಕಾಂಗ್ರೆಸ್ ಜಯಭೇರಿ ಹಾಗೂ ಮುಂಬರುವ ಜಿಲ್ಲಾ ಪಂಚಾಯಿತು ಮತ್ತು ತಾಲೂಕು ಪಂಚಾಯಿತು ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಅಧಿಕಾರ ಹಿಡಿಯುವಂತೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿ ಮಾರಿಸ್ವಾಮಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಹೊಸಹಳ್ಳಿ ಮಧುಸೂದನ್ ಗಣ್ಯರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಳಿಕ ಗಣ್ಯರು ಜಿಲ್ಲಾ ಪ್ರಚಾರ ಸಮಿತಿಯ ಪದಾಧಿಕಾರಿಗಳಿಗೆ ಪಕ್ಷದ ಶಲ್ಯವನ್ನ ಹಾಕಿ ನೇಮಕಾತಿ ಪತ್ರವನ್ನ ನೀಡಿ ಶುಭ ಕೋರಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್, ಮಾಜಿ ಶಾಸಕರಾದ ಆರ್ ನರೇಂದ್ರ, ಜಿಎನ್ ನಂಜುಂಡಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಬಿಕೆ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಮಹದೇವ, ಚಿಕ್ಕ ಮಹದೇವ, ಜಿಲ್ಲಾ ವಕ್ತಾರ ಕೆರೆಹಳ್ಳಿ ನವೀನ್, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಕೆಂಗಾಕಿ ನಾಗರತ್ನ, ಬ್ಲಾಕ್ ಅಧ್ಯಕ್ಷರಾದ ತೋಟೇಶ್, ಮಹಮ್ಮದ್ ಅಸ್ಕರ್, ಮುನ್ನಾ, ಹೊಂಗನೂರು ಚಂದ್ರು, ರಾಜಶೇಖರ್, ಈಶ್ವರ್, ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಮಹೇಶ್, ಉಪಾಧ್ಯಕ್ಷ ಗೂಳಿಪುರ ನಾಗೇಂದ್ರ, ಸೈಯದ್ ರಫಿ, ಎಎಚ್ಎಂ ಖಾನ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾವೇರಿ ಶಿವಕುಮಾರ್, ನಗರಸಭಾ ಸದಸ್ಯರಾದ ಚಿನ್ನಮ್ಮ, ಕಲಾವತಿ, ರವಿ ದೊಡ್ಡರಾಯಪೇಟೆ, ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಬೆಸಲವಾಡಿ ರವಿ, ಪದಾಧಿಕಾರಿಗಳು ಕೆಂಪರಾಜು, ಕೆರೆಹಳ್ಳಿ ರಾಜಕುಮಾರ್, ಸಿದ್ದರಾಜನಾಯಕ, ಆರ್ಡಿ ಉಲ್ಲಾಸ್, ಕೆರೆಹಳ್ಳಿ ಶಂಕರ್, ಮಾದೇಶ್, ಸೈಯದ್ ನಸ್ರುಲ್ಲಾ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಇದ್ದಾರೆ. ಅದರಂತೆ ನಾವು ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕಿನಲ್ಲೂ ಕೂಡ ನಾವು ಕೆಲಸ ಮಾಡಬೇಕು. ಆಮೇಲೆ ನಾನು ನಿಮ್ಗೆ ಕೊಟ್ಟೆ ಮಧುಸೂದನ್ ಅವರೇ, ಪಂಚಾಯತಿ ಮಟ್ಟದಲ್ಲಿ ಬರ್ತದೆ ಪ್ರಚಾರ ಸಮಿತಿ. ನಾನು ಬರ್ತೀನಿ, ನಾನು ಕಾರ್ಯಕ್ರಮ ರೂಪುರೇಷೆ ಹಾಕೋಣ, ಜಿಲ್ಲಾಧ್ಯಕ್ಷರಿಗೆ ಒಂದ್ಸಲ ತೋರಿಸೋಣ, ನಾವು ಯಾವ ತಾಲೂಕಿಗೆ ಹೋಗ್ತೀವಿ ಅಲ್ಲಿ ಶಾಸಕರ ಗಮನಕ್ಕೆ ತರೋಣ, ಅವರ ಸಲಹೆಗಳು ತಗೊಳ್ಳೋಣ, ಅವರನ್ನ ಜೊತೆಲಿಟ್ಕೊಂಡು ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಪ್ರಚಾರ ಸಮಿತಿ ಎಷ್ಟು ಸದೃಢವಾಗಿದೆ, ಕಾಂಗ್ರೆಸ್ ಗಟ್ಟಿಯಾಗಿದೆ ಚಾಮರಾಜನಗರದಲ್ಲಿ, ಆದ್ರೂ ಕೂಡ ನಾವು ಮಾಡೋ ಕೆಲಸ ನಾವು ಮಾಡಲೇಬೇಕು. ಅದಕ್ಕೆ ನೀವು ಜಿಲ್ಲಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಈ 4 ಕ್ಷೇತ್ರದ 4 ಕಾರ್ಯಕ್ರಮಗಳನ್ನ ನಾನು ನಿಮ್ಗೆ ಏನ್ ಕೊಡ್ತೀನಿ ಅದ್ರ ಜೊತೆ ಅವ್ರ ಜೊತೆ ಚರ್ಚೆ ಮಾಡಿ ನಾವು ಕೊಡಿ. ಯಾಕಂದ್ರೆ ನಾವು ಅಲ್ಲಿ ಪ್ರಚಾರ ಸಮಿತಿ ಒಳಗಡೆ ಚಾಮರಾಜನಗರ ಜಿಲ್ಲೆ ಪ್ರಚಾರ ಸಮಿತಿ ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡಿದೆ ಅಂತ ಬರೀ ವರದಿ ಹೊರಸೋದಕ್ಕಲ್ಲ, ಕಾಂಗ್ರೆಸ್ ಕೆಲಸ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಪಕ್ಷ ಇದ್ರೇನೆ ಎಲ್ಲರೂ ಪಕ್ಷಕ್ಕಾಗಿ ನಾವು ಕೆಲಸ ಮಾಡಬೇಕು. ಪಕ್ಷದ ಗಟ್ಟಿತನಕ್ಕೋಸ್ಕರ ನಾವೆಲ್ಲರೂ ಕೂಡ ಪ್ರತಿ ಪ್ರತಿ ಹಂತದಲ್ಲೂ ಕೂಡ ಕೆಲಸ ಮಾಡಿಕೊಂಡು ಪ್ರಚಾರ ಸಮಿತಿಯನ್ನ ನಾವು ವಿಶ್ರಾಂತಿ ಇಲ್ಲದೆ ದುಡಿಯೋದಕ್ಕೆ ನಾವು ರೂಪುರೇಷೆಗಳನ್ನು ಹಾಕೊಳ್ಳೋಣ. ಇದನ್ನ ಜಿಲ್ಲಾಧ್ಯಕ್ಷರ ಜೊತೆ ತಾವು ಮಾತಾಡಿ. ಆಮೇಲೆ ಇನ್ನೊಂದು, ಇವತ್ತಿನ ಯಾರ್ಯಾರು ಪದಾಧಿಕಾರಿಗಳು ನೀವು ಪ್ರಚಾರ ಸಮಿತಿಯ ಸೇನಾನಿಗಳೇ, ನಿಮಗೆಲ್ಲ ಮೊದಲು ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾನು ಅಭಿನಂದನೆಗಳನ್ನು ಸಲ್ಲಿಸುವುದಕ್ಕೋಸ್ಕರವೇ ನನ್ನ ಮಾತನ್ನ ಪದಗ್ರಹಣದ ನಂತರ ಇಟ್ಕೊಂಡೆ. ಕೊನೆಗೂ ಒಳ್ಳೆಯ ದಿನ ಬಂತು. ಈ ದಿನಕ್ಕೋಸ್ಕರ ತುಂಬಾ ತೊಂದರೆ ನಿಮಗೆ ಕೊಟ್ಟಿದ್ದೀನಿ, ನಾನು ತೊಂದರೆ ತಗೊಂಡಿದ್ದೀನಿ, ನಮ್ಮ ಜಿಲ್ಲಾಧ್ಯಕ್ಷರು ಬಹಳ ತೊಂದರೆ ಕೊಟ್ಟಿದ್ದೀನಿ. ತುಂಬಾ ತಾಳ್ಮೆಯಿಂದ ನಾವು ಕೊಟ್ಟು ಕಷ್ಟನೆಲ್ಲ ಸಹಿಸಿಕೊಂಡು ಒಂದು ಒಳ್ಳೆ ಪಟ್ಟಿ ರೆಡಿ ಮಾಡಿ ಎಲ್ಲರ ಜೊತೆ ಡಿಸ್ಕಷನ್ ಮಾಡಿ ಪ್ರತಿ ಕ್ಷೇತ್ರಕ್ಕೂ ಅದ್ಭುತವಾದ ಸೇನಾನಿಗಳನ್ನ ಈ ಪ್ರಚಾರ ಸಮಿತಿಗೆ ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ಕೂಡ ನಾನು ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಪ್ರಚಾರ ಸಮಿತಿ ರಾಜ್ಯದಲ್ಲಿ ಇಲ್ಲಿವರೆಗೂ ಇದ್ದಂಥ ಪ್ರಚಾರ ಸಮಿತಿಯೇ ಬೇರೆ, ಈಗ ಇರ್ತಕ್ಕಂಥ ಪ್ರಚಾರ ಸಮಿತಿನೇ ಬೇರೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರಚಾರ ಸಮಿತಿಗೆ AICC ಇಂದ ಮಾನ್ಯತೆ ಏನಿಲ್ಲ. ಅವರು ಪ್ರತಿ ಕ್ಷೇತ್ರದ ಎಲ್ಲ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿರ್ತಾರೆ. ಅವ್ರು ಯಾರು ಮಾಹಿತಿ ಕೊಡ್ತಾರೋ ಗೊತ್ತಿಲ್ಲ ನನಗೆ. ತಿಂಗಳಿಗೊಂದ್ಸಲ ನನಗೆ ಮೀಟಿಂಗ್ ಕರೀತಾರೆ. ಕರೆದಾಗ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಅವರವರ ಚಟುವಟಿಕೆಗಳ ವಿವರಗಳನ್ನು ಕೊಡ್ತಾರೆ. ಚಾಮರಾಜನಗರ ಜಿಲ್ಲೆಯಿಂದ ನಾನು ಒಂದೇ ಒಂದು ಯಾವುದೇ ಚಟುವಟಿಕೆ ವಿವರ ಕೊಡಕ್ ಆಗ್ಲೇ ಇಲ್ಲ ನನಗೆ. ಯಾಕೆ ಅಂದ್ರೆ ಈ ದಿನ ಒಂದು 4 ತಿಂಗಳ ಹಾಕ್ಬೇಕಾಗಿತ್ತು, ನವೆಂಬರ್ ಅಲ್ಲಿ ಹಾಕ್ಬೇಕಾಗಿತ್ತು. ಇಷ್ಟೊತ್ತಾಗಲೇ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು, ಯಾವುದನ್ನು ಮಾಡಕ್ ಆಗ್ಲಿಲ್ಲ. ಪರವಾಗಿಲ್ಲ, ತಡ ಆದ್ರೂ ಕೂಡ ನಾವು ಶುರು ಮಾಡ್ತಕ್ಕಂಥ ಸಂದರ್ಭ ಬಹಳ ಚೆನ್ನಾಗಿದೆ. ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡೋಣ. ಎಲ್ಲ ಜಿಲ್ಲೆಗಿಂತಲೂ ಚಾಮರಾಜನಗರ ಜಿಲ್ಲೆ ಮುಂಚೂಣಿಯಲ್ಲಿದೆ ಅಂತ ಇನ್ನೊಂದು 3 ತಿಂಗಳಲ್ಲಿ ನಾವು ಅವ್ರಿಗೆ ತೋರಿಸೋಣ. ಪ್ರಚಾರ ಸಮಿತಿಯ ರೂಪುರೇಷೆಗಳು ಬಹಳ ವಿಶೇಷವಾಗಿರ್ತದೆ. ಆಗ್ಲೇ ನರೇಂದ್ರ ಸಾಹೇಬರು ಹೇಳ್ತಾ ಇದ್ರು, ಸಂಘಟನೆ ಆಗ್ಬೇಕು ಅಂತ ಹೇಳಿ. ಪ್ರತಿ ನಿಜ ಅವ್ರ ಮಾತು ಹೇಳಿದ್ದು. ಚುನಾವಣೆ ಸಂದರ್ಭದಲ್ಲಿ ನಾವು ಮತದಾರರ ಹತ್ರ ಹೋಗೋದಲ್ಲ. ಚುನಾವಣೆ ಯಾವತ್ತಾದ್ರೂ ಬರಲಿ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಮ್ ಕೆಲಸ ಏನು, ಸರ್ಕಾರ ಏನ್ ಕೆಲಸ ಮಾಡ್ತಾ ಇದೆ, ಸ್ಥಳೀಯ ಶಾಸಕರು ಏನ್ ಕೆಲಸ ಮಾಡ್ತಿದ್ದಾರೆ, ಬಿಜೆಪಿಯವರು ನಮ್ಮನ್ನು ಹೇಗೆ ಅಟ್ಯಾಕ್ ಮಾಡ್ತಿದ್ದಾರೆ, ಅವ್ರನ್ನ.
ಸಂಘಟನೆ ಮಾಡೋದಕ್ಕೆ ನಮ್ಮ ಬೆನ್ನೆಲುಬು ಗಟ್ಟಿಯಾಗಿ ನಿಂತಕ್ಕೆ ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಅಲ್ವಾ? ಇವತ್ತು 5ಕ್ಕೆ 5 ಗೆಲ್ಲಬೇಕಾಗಿತ್ತು, ನಾವು 5ಕ್ಕೆ 5 ಗೆಲ್ಲಬೇಕಾಗಿತ್ತು, ನಾವು 4 ಗೆದ್ದಿದ್ದೀವಿ, 3 4 ಗೆಲ್ಲಬೇಕಾಗಿತ್ತು, 3 ಗೆದ್ದಿದ್ದೀವಿ. ಮೊನ್ನೆ ನರೇಂದ್ರ ಅವ್ರಿಗೆ ರಿಸಲ್ಟ್ ಏನಾಯ್ತು? ಈಶ್ವರ್ ಅವ್ರು ಇಲ್ಲೇ ಇದ್ದಾರೆ. ಅಲ್ಲಿ ಏನ್ ಮಾಡಿದ್ರು? ರಾಜೇಗೌಡರು ವರ್ಸಸ್ ನಾಗಪ್ಪ ಫ್ಯಾಮಿಲಿನೇ. ಇಲ್ಲಿ ಧ್ರುವನಾರಾಯಣ ವರ್ಸಸ್ ಕಟ್ಕೊಂಡು ಸಂಘಟನೆ ಅಷ್ಟರ ಮಟ್ಟಿಗೆ ಮಾಡ್ತಾರೆ. ಅದನ್ನೇ ಅವರು ಮಾನ್ಯ ನರೇಂದ್ರ ಅವರು ಮಾತನಾಡೋ ಸಂದರ್ಭದಲ್ಲಿ ಅವ್ರು ನೆನಪು ಮಾಡ್ಕೊಂಡು ಆ ರೀತಿ ನಾವು ಯಾರು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಈಗ ಜವಾಬ್ದಾರಿ ಬಂದ್ರೆ ಜಿ ಎನ್ ನಂಜುಂಡಸ್ವಾಮಿ ಅವರಿಗೆ, ನಮ್ಮ ರಾಜ್ಯದ ಉಪಾಧ್ಯಕ್ಷ, ನಮ್ಮ ಜಿಲ್ಲೆಯಿಂದ ನೆನಪಲ್ಲಕ್ಕೆ. ಹಾಗಾಗಿ ಅವ್ರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ, ಅವ್ರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ರಾಜ್ಯ ಮಟ್ಟದಲ್ಲಿ ಅವರು ಸಭೆಗಳಲ್ಲಿ ಭಾಗವಹಿಸ್ತಾರೆ. ಈ ತರದ ಕಾರ್ಯಕ್ರಮ ರೂಪುರೇಷೆಗಳು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು DK Shivakumar cadre based party ಮಾಡಕ್ ಹೊರಟರು. ಬಟ್ ಅದನ್ನ ಪರಿಪೂರ್ಣವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪಕ್ಷ ಸಂಘಟನೆಯಲ್ಲಿ ಮುಂದಾಳತ್ವವನ್ನು ವಹಿಸಬೇಕು, ಪಕ್ಷವನ್ನ ಬಲಪಡಿಸಬೇಕು ಅಂತೇಳಿ ಬಹಳ ವರ್ಷಗಳಿಂದ ಕೂಡ ಕಾಂಗ್ರೆಸ್ ಪಕ್ಷ ಉದಯ ಆಯ್ತಲ್ಲ, ಆ ಸಂದರ್ಭದಲ್ಲೂ ಕೂಡ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರುಗಳು ಜವಾಬ್ದಾರಿಗಳನ್ನ ಜಿಲ್ಲಾಧ್ಯಕ್ಷರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ ಒಪ್ಪಿಸಿದ ಸಂದರ್ಭದಲ್ಲಿ ಬಹಳ ಜವಾಬ್ದಾರಿಯಿಂದ ತಾವೆಲ್ಲರೂ ಕೂಡ ನಿರ್ವಹಿಸಿಕೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಿಮ್ಮಗಳಿಗೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಸಾಧ್ಯ. ಸಂಘಟನೆ ಅಂತಕ್ಕಂಥದ್ದು ರಾಷ್ಟ್ರದ ರಾಜ್ಯದ ನಾಯಕರ ಜವಾಬ್ದಾರಿ. ಅವರು ಏನು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಈ ಒಂದು ಮುಂಚೂಣಿ ಘಟಕಗಳನ್ನ ರಚನೆ ಮಾಡುವಂತ ಅವಕಾಶ ಕಲ್ಪಿಸಿಕೊಟ್ಟು ನೂತನ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಆ ಒಂದು ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅವ್ರು ರಾಷ್ಟ್ರ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ಬ್ಲಾಕ್ ಮಟ್ಟಕ್ಕೆ, ತಾಲೂಕು ಮಟ್ಟದಲ್ಲೂ ಕೂಡ ಜವಾಬ್ದಾರಿಗಳು ಹಂಚಿಕೆ ಮಾಡಿದ್ದಾರೆ. ಈಗ ಮಾನ್ಯ ಮರಿಸ್ವಾಮಿ ಅವರು ಅಧ್ಯಕ್ಷರು ಮಾತನಾಡ್ತಾ ಹೇಳ್ತಾರೆ, ಈಗ ಯಾವ ರೀತಿ ನಮ್ಮ ಮಾನ್ಯ ಎಸ್. ನಾರಾಯಣ್ ಸರ್ ಅವರಿಗೆ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಇವತ್ತು ರಾಜ್ಯದಿಂದ ಬಂದಿದ್ದರು.